ವಾಕ್ಯ ಆಗಬೇಕು. ಸನ್ನಿಧಾನ ಕೊಟ್ಟಂಥ ಸೇವೆಯನ್ನು ಸಂತೋಷದಿಂದ ಗರ್ಭ
ಒಳ್ಳೆಯ
ಅದೇ ರೀತಿ ಹಿಂದೆಲ್ಲ ವಾಕ್ಯ ಆಗಿದೆ. ಅದರಂತೆ ಅನುಗ್ರಹ ಕ್ಷೇತ್ರಾದಿ ದೇವತೆಗಳಿಂದಾಗಿ ಮುಂದೆ ಅನುಗ್ರಹಿಸುತ್ತದೆ. ಆದರೂ ಸಹ ಈ ಕ್ಷೇತ್ರದ ಒಂದು ಸ್ವಾಮಿ ಒಂದು ಪರಿವಾರ ದೇವತಾ ಸಾನ್ನಿಧ್ಯವಾಗಿದ್ದು, ಕೆಲವೆಲ್ಲ ಒಂದು ಕ್ಷೇತ್ರಕ್ಕೆ ಬೇಕಾದ ಒಂದು ಕಪ್ಪ ಕಾಣಿಕೆ ಸೇವೆ ಭಾಗವನ್ನೆಲ್ಲ ತರಿಸಿಕೊಂಡಂಥ ಒಂದು ಸಾನ್ನಿಧ್ಯ.
ಹೌದು.
ಅದರಂತೆ ಒಂದು ಸಹ ವಿಶೇಷವಾಗಿ ತರಿಸಿಕೊಂಡು ಭಕ್ತ ವರ್ಗಕ್ಕೆಲ್ಲ ಅನುಗ್ರಹ ಆಗ್ತದೆ. ಸೇವೆ ಸ್ವೀಕಾರ ಆಗಲಿ.
ಒಳ್ಳೆ. ಮತ್ತೆ ದೇವಸ್ಥಾನ.
ಈ ಕ್ಷೇತ್ರವನ್ನು ಪಾವನಗೊಳಿಸಿದ್ದಾರೆ. ಸ್ವಾಮೀಜಿಯ ಪದ ಕಮಲದಲ್ಲಿ ಫಲ ಪುಷ್ಪಗಳನ್ನು ಅರ್ಪಿಸಿ ಅವರನ್ನು ಸ್ವಾಗತಿಸಬೇಕಾಗಿ.
ಬ್ರಹ್ಮಶ್ರೀ ಕೆ.ಎಸ್. ನರಸಿಂಹಭಟ್ರವರು ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರ ಪಾದಮೂಲದಲ್ಲಿ ಕಿರು ಕಾಣಿಕೆಯನ್ನಿಟ್ಟು ನಮಸ್ಕರಿಸ್ತಾ ಇದ್ದಾರೆ. ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಬೇಕಾಗಿ ವಿನಮ್ರ ವಿನಂತಿ.
ಡಾಕ್ಟರ್ MP Raghavendra ರಾವ್ರವರನ್ನು ನಮ್ಮವರೇ ಆದಂತಹ ಶ್ರೀ ಎ ವಿಷ್ಣುಮೂರ್ತಿ ಹೆಬ್ಬಾರ್ ಇವರು ಪುಷ್ಪವಿತ್ತು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ.
ಈ ಸಭೆಗೆ ಅವರನ್ನು
ಇನ್ನೋರ್ವ ಮುಖ್ಯ ಅತಿಥಿ ಉದ್ಯಮಿ ಶ್ರೀ ಪಳ್ಳಿ ರಾಮರತನ್ ಹೆಗಡೆ ಇವರನ್ನು ನಾವು ಇಟ್ಟು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಇನ್ನೋರ್ವ ಮುಖ್ಯ ಅತಿಥಿಯಾಗಿರುವಂತಹ ಜಯಂತ್ ಶೆಟ್ಟಿಯವರ
ಇವರು ಸುಪ್ರಸಾದ್ ಶೆಟ್ಟಿ ಅವರನ್ನು ಪುಷ್ಪ ಕೊಡುವ ಮೂಲಕ ಸ್ವಾಗತಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಯತಿ ಶ್ರೇಷ್ಠರಿಂದ ಆಶೀರ್ವಚನ.
ಆಗಿರತಕ್ಕಂತಹ ಒಂದು ಆರಾಧನಾ ಪದ್ಧತಿಯ ಮೂಲಕ ಇವತ್ತು ನಾಗಾರಾಧನೆ ಈ ಕುಟುಂಬದ ಮೂಲಕ ನಡೀತಾ ಇದೆ. ಪ್ರಾಯಃ ಇವತ್ತು ಅನೇಕ ಆಚರಣೆಗಳು ಒಂದು ರೀತಿಯಲ್ಲಿ ಸಂಪತ್ತಿನ ಒಂದು ಪ್ರದರ್ಶನ ಎಂಬ ರೀತಿಯಲ್ಲಿದ್ದರೆ, ಇವತ್ತು ಇನ್ನೂ ಕೆಲವು ಮಂದಿ ಹೃದಯಾಂತರಾಳದಿಂದ ಭಗವಂತನ ಸೇವೆ ಅಂತ ಸಮರ್ಪಣಾ ಭಾವದಿಂದ ಮಾಡುವವರು ಬಹಳಷ್ಟು ಮಂದಿ ಇದ್ದಾರೆ. ಪ್ರಾಯ ಇವತ್ತಿನ ಈ ಸೇವೆ ಏನಿದೆಯೋ ಅದು ಸಂಪತ್ತಿದ್ದು ಮಾಡುವವರ ಸೇವೆ ಅಲ್ಲ, ಇದು ಸಂಪತ್ತಿಲ್ಲದೇನೆ ಮಾಡುವವರ ಸೇವೆ. ನರಸಿಂಹ ಭಟ್ರ ಸೌಜನ್ಯ, ಸಾತ್ವಿಕತನ ಮತ್ತು ಅವರ ಕುಟುಂಬಿಕರು ಮತ್ತು ಅವರ ಬಂಧು ನೆಂಟರೆಲ್ಲ ತುಂಬಾ ಸಾತ್ವಿಕ ಸಜ್ಜನಿಕೆಯ ಪ್ರತೀಕಗಳು. ಅಂತಹ ಒಂದು ವ್ಯಕ್ತಿಯಿಂದ ಇವತ್ತು ಕುರುಡುಂಜೆ ಗೋಪಾಲಕೃಷ್ಣ ಮಠದ ಸನ್ನಿಧಿಯಲ್ಲಿ ಈ ಬಹಳ ಸೇವೆ ನಡೀತಾ ಇದೆ. ನಮ್ಮ ಪರಂಪರಾಗತವಾಗಿರ್ತಕ್ಕಂತಹ ಅನೇಕ ಸಂಪ್ರದಾಯಗಳಲ್ಲಿ ನಾಗಮಂಡಲ ಎಂಬುದು ಕೂಡ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಆರಾಧನೆಯ ಸಂಪ್ರದಾಯ. ನಮ್ಮ ಪರಶುರಾಮ ಸೃಷ್ಟಿಯಲ್ಲಿ ನಾಗಾರಾಧನೆಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಪರಿಣಾಮ ಎಂಬುದು ಪ್ರತ್ಯಕ್ಷ ಸಿದ್ಧ. ಎಷ್ಟೋ ಸಲ ನಮ್ಮ ಹಿರಿಯರು ನಂಬಿದ್ದಾರೆ ಎಂಬ ಕಾರಣಕ್ಕಷ್ಟೇ ನಂಬುವಂತದ್ದಾಗಿದ್ದರೆ ಇದು ಹಾಗಲ್ಲ, ಪ್ರತ್ಯಕ್ಷ ಸಿದ್ಧವಾದ ಪರಿಣಾಮವೇ ಇರೋದ್ರಿಂದ ನಂಬಲೇಬೇಕು ನಾವು, ನಮ್ಮದೇ ಉಪಾಯವೇ ಇಲ್ಲ. ಹಾಗಾಗಿ ಪ್ರತ್ಯಕ್ಷ ದೇವತೆ ಎಂಬ ಅನುಸಂಧಾನದಿಂದ ನಾಗಾರಾಧನೆ ವಿಶೇಷವಾಗಿ ಪರಶುರಾಮ ಸೃಷ್ಟಿಯಲ್ಲಿ ತುಂಬಾ ವಿಶಿಷ್ಟವಾದ ಮಹತ್ವವನ್ನು ಪಡೆದಿದೆ. ಇದೇ ಕಾರಣದಿಂದ ನಾಗಾರಾಧನೆಯನ್ನು ನಾವು ಮಾಡುವಂತಹ ಸಂಪ್ರದಾಯ ನಮ್ಮಲ್ಲಿ ಬೆಳೆದು ಬಂದಿದೆ. ಇದಕ್ಕೆ ಅನೇಕ ಕಾರಣಗಳಲ್ಲಿ ಒಂದು ಎಷ್ಟು ಕುಟುಂಬ ಸರ್ಪದ್ದು ಉಳಿದಿದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಹೇಳುವಂತಹದ್ದು 8 ಸರ್ಪ ಕುಟುಂಬ ಉಳಿದದ್ದು ಅಂತ. ಅನಂತ ಸರ್ಪ ಕುಟುಂಬಗಳಲ್ಲಿ ಜನಮೇಜಯನ ಸರ್ಪಯಾಗದಿಂದ ಇಡೀ ಸರ್ಪ ಕುಲವೇ ನಾಶ ಆಗಬೇಕಾದ ಪ್ರಸಂಗ ಬಂದಾಗ ಆಸ್ತಿಕ ಎಂಬ ಬ್ರಹ್ಮಚಾರಿ ಬಂದು ಸರ್ಪಯಾಗವನ್ನು ನಿಲ್ಲಿಸಿಬಿಟ್ಟ. ಯಾವ ತನ್ನ ತಂದೆಯನ್ನು ಪರೀಕ್ಷಿತನನ್ನು ಸರ್ಪ ಹತ್ಯೆ ಮಾಡಿದ ಕಾರಣ ಪ್ರತೀಕಾರವಾಗಿ ಮಾಡಿದ ಯಾಗವನ್ನು ಕ್ಷಮೆ ಕೇಳುವುದರ ಮೂಲಕ ಆಸ್ತಿಕ ಬ್ರಹ್ಮಚಾರಿ ನಿಲ್ಲಿಸಿದ್ರಿಂದ ಇವತ್ತು ಬ್ರಹ್ಮಚಾರಿಗಳ ಆರಾಧನೆಗೆ ಸರ್ಪನಿಗೆ ವಿಶೇಷ ಅನುಗ್ರಹಕ್ಕೆ ಕಾರಣ. ಯಾವ ಆಸ್ತಿಕ ಎಂಬ ಬ್ರಹ್ಮಚಾರಿಯಿಂದಾಗಿ ಸರ್ಪಗಳ 8 ವಂಶ ಉಳಿಯಿತು, ಉಳಿದದೆಲ್ಲ ಹೋಗಿಬಿಡ್ತು. ಆ ಉಳಿದ 8 ವಂಶಗಳನ್ನು ಇವತ್ತು ನಾವು ಆರಾಧನೆ ಮಾಡ್ತಾ ಇದ್ದೇವೆ ಬೇರೆ ಬೇರೆ ರೀತಿಯಲ್ಲಿ. ಆಶ್ಲೇಷ ಬಲಿ, ಇದು ಒಂದು ಸರ್ಪಾರಾಧನೆಯ ವಿಧಾನ. ಸರ್ಪನ ಸಮಸ್ತ ಕುಟುಂಬಗಳಿಗೂ ಕೂಡ ಬಲಿ ಪ್ರದಾನ ಮಾಡುವುದರ ಮೂಲಕ ಸರ್ಪನ ಅನುಗ್ರಹವನ್ನು ಪಡೆಯುವಂತಹ ವಿಧಾನ. ಅದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ಮಾಡೋದಿದ್ರೆ ಅದು ನಾಗಮಂಡಲದ ಸೇವೆ. ಷೋಡಶ ಪವಿತ್ರ ಇರ್ಬೋದು, ಅಷ್ಟಪವಿತ್ರ ಇರ್ಬೋದು, ಚತುಷ್ಪವಿತ್ರ ಇರ್ಬೋದು. ಹೀಗೆ ಪ್ರಾಯ ತುಂಬಾ ವ್ಯತ್ಯಾಸ ಏನೂ ಇಲ್ಲ. ಷೋಡಶ ಪವಿತ್ರ ನಾಗಮಂಡಲೋತ್ಸವ ಎಂಬುದು ತುಂಬಾ ಅಪರೂಪ. ಯಾಕೆಂದ್ರೆ ಮಾಡ್ಲಿಕ್ಕೆ ಏನಾದ್ರೂ ಸ್ವಲ್ಪ ಲೋಪದೋಷ ಆದ್ರೂ ಕೂಡ ಅದರಿಂದ ವಿಪರೀತವಾದ ಫಲ ಉಂಟಾಗಬಹುದು ಎಂಬ ಕಾರಣದಿಂದ ಷೋಡಶ ಪವಿತ್ರ ನಾಗಮಂಡಲೋತ್ಸವ ಎಂಬುದು ಇವತ್ತು ನಾವು ಪ್ರಾಯ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಬಿಟ್ಟರೆ ಅಷ್ಟಪವಿತ್ರ ಮತ್ತು ಚತುಷ್ಪವಿತ್ರ ನಾಗಮಂಡಲೋತ್ಸವ ಎಂಬುದು ಇವತ್ತು ನಾವೆಲ್ಲ ಕಾಣಬಹುದಾದ ತುಂಬಾ ವಿಶಿಷ್ಟವಾದ ಭಗವಂತನ ಸೇವೆ. ಈ ನಾಗಾರಾಧನೆಗೆ ಪ್ರಕೃತಿ ತೀರ ಹತ್ತಿರವಾದ ಆರಾಧನೆ ಮಾತ್ರ ಅಲ್ಲ, ನಾಗಾರಾಧನೆಯಿಂದ ಸಮಗ್ರ ರೀತಿಯ ಫಲವನ್ನು ಕೂಡ ಪಡೆಯಬಹುದು ಅಂತ ಸರ್ಪಮಂತ್ರ ಹೇಳುತ್ತೆ. ನಮೋಸ್ತು ಸರ್ಪೇಭ್ಯ ಏಕೇಚ ಪೃಥಿವೀಂ ಅನು ಏ ಅಂತರಿಕ್ಷೇ ದಿವಿ ತೇಭ್ಯ ಸರ್ಪೇಭ್ಯೋ ನಮಃ. ಎಲ್ಲಿ ಇಲ್ಲ, ಎಲ್ಲ ಕಡೆ ಇದೆ ಅಂತೆ. ಭೂಮಿಯಲ್ಲಿ ಇದೆ, ಅಂತರಿಕ್ಷದಲ್ಲಿ ಇದೆ, ಎಲ್ಲ ಕಡೆಯೂ ಸರ್ಪ ತುಂಬಿದೆ ಅಂತ. ಅಂತಹ ಸರ್ಪನಿಗೆ ನಮಸ್ಕಾರವಿರಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ನಮ್ಮಲ್ಲಿ ಸರ್ಪಾರಾಧನೆಗೆ ಮೂರು ಮುಖ್ಯ ಫಲಗಳನ್ನು ಹೇಳುವುದು ಅಂತ ಹೇಳಿದ್ರೆ ಸಂತತಿ, ಸಂಪತ್ತು ಮತ್ತು ಆರೋಗ್ಯ. ಸಂತತಿ ಪ್ರತಿಬಂಧಕವಾದ ದೋಷ ಇದ್ರೆ ಸರ್ಪಾರಾಧನೆಯ ಮೂಲಕ ಸಂತತಿ ಪ್ರತಿಬಂಧಕ ದೋಷ ಪರಿಹಾರ ಆಗಿ ಶುಭ ಸಂತತಿ ಆಗುತ್ತೆ ಎಂಬುದು ಒಂದು ನಂಬಿಕೆ. ಇನ್ನೊಂದು ಸಂಪತ್ತು, ಸಾತ್ವಿಕವಾದ ಸಂಪತ್ತು. ಎಷ್ಟೇ ಸಂಪತ್ತಿದ್ರೂ ಕೂಡ, ಸಂತತಿ ಇದ್ರೂ ಕೂಡ ಸಂಪತ್ತಿಲ್ಲದಿದ್ರೂ ಉಪಯೋಗ ಇಲ್ಲ. ಒಂದಷ್ಟು ಮಕ್ಕಳನ್ನು ಪಡೆಯುವವರು ಬಹಳ ಬಂದಿದ್ದಾರೆ. ಇನ್ನು ಎಲ್ಲಿಯೋ ರಸ್ತೆಯಲ್ಲಿ ಅಥವಾ ಯಾರಾದ್ರೂ ತಲೆ ಒಡೆದು ಬದುಕುವಂತ ಅನೇಕ ಜನಗಳಿದ್ದಾರೆ. ಹಾಗಾಗಿ ಹತ್ತಾರು ಮಕ್ಕಳನ್ನು ಪಡೆಯುವುದು ದೊಡ್ಡ ಸಂಗತಿ ಅಲ್ಲ, ಅವರು ಹೇಗೆ ಬದುಕುತ್ತಾರೆ ಅಂತ ಹೇಳುವಂಥದ್ದು ಬಹಳ ದೊಡ್ಡ ಸಂಗತಿ ಆಗುತ್ತೆ. ತಂದೆ ತಾಯಿಗಳು ಬಯಸಬೇಕಾದ್ದು ಏನು ಅಂದ್ರೆ ಮಕ್ಕಳು ಮರ್ಯಾದೆಯಲ್ಲಿ ಬದುಕಬೇಕು, ತನ್ನ ಸ್ವಂತ ನಿಲುವಿನಲ್ಲಿ ಬದುಕಬೇಕು ಅಂತ ಹೇಳೋ ಬಯಕೆ ತಂದೆ ತಾಯಿಗಳಿಗಿರುತ್ತೆ. ಹಾಗಾಗಿ ಸಂತತಿಯ ಜೊತೆಗೆ ಬೇಕಾಗಿರುವಂತಹದ್ದು ಸಾತ್ವಿಕವಾದ ಸಂಪತ್ತು. ಅದಕ್ಕೆ ಅಧಿದೇವತೆ ನಾಗದೇವರು. ಆದ್ರೆ ಇನ್ನೊಂದು ಆರೋಗ್ಯ. ಅನೇಕ ವ್ಯಾಧಿಗಳು, ಅನೇಕ ಕಾಯಿಲೆಗಳಿಗೆ ವೈದ್ಯಕೀಯ ಪರೀಕ್ಷೆಯಲ್ಲಿ ಕಾರಣವೇ ಸಿಗೋದಿಲ್ಲ. ವೈದ್ಯರು ಹೇಳ್ಬಿಡ್ತಾರೆ ಏನು ಕಾಯಿಲೆನೇ ಇಲ್ಲ ಅಂತ. ಅನೇಕ ಒದ್ದಾಟಗಳಿಂದ ನರಳ್ತಾ ಇರ್ತಾರೆ, ಹೊಟ್ಟೆ ನೋವು, ಏನು ಏನೇನೋ ಕಾರಣಗಳು ಗೊತ್ತೇ ಆಗುದಿಲ್ಲ. ಅಂತಹ ಸಂದರ್ಭದಲ್ಲಿ ಕೇವಲ ನಾಗನ ಮೂಲಮೃತ್ತಿಗೆ ಪ್ರಸಾದ ತಗೊಳ್ಳೋದ್ರಿಂದ ಎಷ್ಟೋ ಕಾಯಿಲೆಗಳು ಪರಿಹಾರ ಆಗಿದ್ದು ಕಲಿಯುಗದ ಒಂದು ವಿಚಿತ್ರ, ಆದ್ರೂ ಸತ್ಯ. ಹಾಗಾಗಿ ಆರೋಗ್ಯಕ್ಕೂ ಅಧಿದೇವತೆ ಯಾರು ಅಂದ್ರೆ ನಾಗದೇವರು. ಹಾಗಾಗಿ ಸಂತತಿ, ಸಂಪತ್ತು ಮತ್ತು ಆರೋಗ್ಯ. ಒಂದು ಕಡೆ ಹೇಳ್ತಾರೆ ಏವಾ ಸೂರ್ಯಸ್ಯ ರಶ್ಮಿಷು ಅಂತ, ಸೂರ್ಯನ ಕಿರಣಗಳಲ್ಲಿಯೂ ಕೂಡ ಸರ್ಪನ ಸಾನ್ನಿಧ್ಯ ಇದೆ ಅಂತ. ಹಾಗಾಗಿ ಸಂಜೆ ಹೊತ್ತಿನ ಬಿಸಿಲಲ್ಲಿ ನಿಂತುಕೊಂಡ್ರೆ ಅನೇಕ ಕಾಯಿಲೆ ಪರಿಹಾರ ಆಗುತ್ತೆ ಅಂತ ಇವತ್ತು ವೈದ್ಯಕೀಯ ಕ್ಷೇತ್ರ ಹೇಳುತ್ತೆ. ಅದರಲ್ಲಿ ಸಿ ವಿಟಮಿನ್ ಇದೆ, ಏನೇ ಅನೇಕ ವಿಟಮಿನ್ಗಳಿದ್ದಾವೆ, ಕಾಯಿಲೆ ಪರಿಹಾರ ಆಗಿಬಿಡುತ್ತೆ ಅಂತ. ನಿಜವಾಗ್ಲೂ ಸರ್ಪಮಂತ್ರ ಹೇಳುತ್ತೆ ಏವಾ ಸೂರ್ಯಸ್ಯ ರಶ್ಮಿಯು ತೇಭ್ಯ ಸರ್ಪೇಭ್ಯೋ ನಮಃ. ಸೂರ್ಯ ರಶ್ಮಿಯಲ್ಲಿಯೂ ಕೂಡ ಸರ್ಪನ ಸನ್ನಿಧಾನವಿದೆ. ಆದ್ರಿಂದ ಪ್ರಕೃತಿಗೆ ಮೈಯೊಡ್ಡುವುದರಿಂದ, ಸೂರ್ಯರಶ್ಮಿ ಮೈಗೆ ಬೀಳುವುದರಿಂದ ಅನೇಕ ಕಾಯಿಲೆ ಪರಿಹಾರ ಆಗುತ್ತೆ ಅಂತೆ. ಚರ್ಮ ರೋಗಗಳಿಗಂತೂ ಸರ್ಪನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಅದು ಉರುಳು ಸೇವೆ ಇರ್ಬೋದು ಅಥವಾ ಇನ್ನೂ ಅನೇಕ ಕಾರಣಗಳಿಂದ ಮೈಲಿರ್ತಕ್ಕಂಥ ಅನೇಕ ವಿಶಿಷ್ಟವಾದ ಕಾಯಿಲೆಗಳು ಪರಿಹಾರ ಆಗ್ತವೆ ಅಂತ ಹೇಳುವಂತ ನಂಬಿಕೆ ನಮ್ಮಲ್ಲಿದೆ. ಅದಕ್ಕೆ ಅದೇ ಕಾರಣಕ್ಕೋಸ್ಕರ ಸಾವಿರಾರು ಮಂದಿ ಅದನ್ನು ನಂಬ್ತಾ ಬಂದಿದ್ದಾರೆ. ಅದನ್ನು ಇದು ನಂಬಿಕೆ ಸತ್ಯವಾಗಿರೋದಿಲ್ಲ ನಂಬ್ತಾರೆ ಹೊರತು ಮೂಢನಂಬಿಕೆ ಎಂಬುದು ಇರೋದಿಲ್ಲ ಬಹಳ ಕಾಲ. ಹಾಗಾಗಿ ಈ ಕಾರಣದಿಂದಲೂ ಕೂಡ ಸರ್ಪಾರಾಧನೆ ಬಹಳ ಶ್ರೇಷ್ಠ ಎಂಬ ಒಂದು ಅನುಸಂಧಾನ ನಮಗಿದೆ. ಈ ಎಲ್ಲ ಕಾರಣಗಳಿಂದ ಸರ್ಪಾರಾಧನೆಯನ್ನು ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಉಭಯ ಜಿಲ್ಲೆಗಳಲ್ಲಿ, ಅವಿಭಕ್ತ ಜಿಲ್ಲೆಗಳಲ್ಲಿ ಸರ್ಪಾರಾಧನೆಗೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇದೆಲ್ಲ ಸಮಗ್ರ ಸರ್ಪನ ಜಾಗವೇ. ಪರಶುರಾಮನ ಆಯುಧದಿಂದಾಗಿ ಕಡಲು ದೂರ ಸರಿದಾಗ ನಮಗೋಸ್ಕರ ಬಿಟ್ಟು ಬಿಟ್ಟ ಜಾಗವೇ ಈ ಜಾಗ. ಆದ್ರಿಂದ ಇದು ಸರ್ಪನ ವಿಶೇಷ ಸನ್ನಿಧಾನ ಇರತಕ್ಕಂಥ ಜಾಗ. ಮಾತ್ರ ಅಲ್ಲ, ಸಮಗ್ರ ಜಾಗನ ಅನುಭವಿಸುವಾಗ ನಮ್ಮ ಜಾಗದ ಯಾವುದೋ ಒಂದು ಪಕ್ಕದಲ್ಲಿ ಆದರೂ ಒಂದು ನಾಗದೇವರಿಗೆ ಸನ್ನಿಧಾನವನ್ನು ಒದಗಿಸಿಕೊಟ್ಟು ಉಳಿದ ಜಾಗವನ್ನು ಅನುಭವಿಸ್ತೇ ಅಂತ ಹೇಳುವಂತ ಒಪ್ಪಿಗೆಯನ್ನು ಪಡೆದುಕೊಳ್ಳುವುದರಿಂದ ಮೂಲಕ ನಾವು ಶ್ರೇಯಸ್ಸನ್ನು ಪಡೆಯಬಹುದು ಅಂತ. ಅದನ್ನು ಒಪ್ಪಿಗೆ ಪಡೆದೇ ಇದ್ರೆ ಅದನ್ನು ನಾಗಬೀದಿ ಅಂತ ನಮಗೆ ಅನೇಕ ವಿಧವಾದ ದೋಷಗಳು ಬರ್ತವೆ ಅಲ್ಲಿರೋದ್ರಿಂದ. ಹಾಗಾಗಿ ಸಮಗ್ರ ಪರಶುರಾಮ ಕ್ಷೇತ್ರವೇ ನಾಗನ ಕ್ಷೇತ್ರ. ಆದ್ರಿಂದ ಪರಶುರಾಮನ ಅನುಗ್ರಹದಿಂದಾಗಿ ನಾಗದೇವರು ನಮಗೆಲ್ಲ ಬಿಟ್ಟುಕೊಟ್ಟಿದ್ರಿಂದ ಕೃತಜ್ಞತೆಗೋಸ್ಕರ ನಾವು ಅಲ್ಲಲ್ಲಿ ನಾಗದೇವರ ಸ್ಥಾನವನ್ನು ಕಲ್ಪನೆ ಮಾಡಿ ನಾವು ಆರಾಧನೆ ಮಾಡಿದಾಗ ಉಳಿದ ಜಾಗವನ್ನು ಅನುಭವಿಸಲಿಕ್ಕೆ ನಮಗೆ ಅಧಿಕಾರ ಬರುತ್ತೆ ಮತ್ತು ಶ್ರೇಯಸ್ಸಾಗುತ್ತೆ ಎಂಬುದು ನಮ್ಮ ನಂಬಿಕೆ. ಹಾಗಾಗಿ ಸರ್ಪಾರಾಧನೆಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಅನೇಕ ಬಗೆಯ ಆರಾಧನೆಗಳು ಇದಾವೆ. ಅದರಲ್ಲಿ ಇದು ಒಂದು ನಾಗಾರಾಧನೆಯ ಪದ್ಧತಿಯಲ್ಲಿ ಒಂದು ಡೆಕ್ಕೆ ಬಲಿ ಅಂತ ಇದಕ್ಕೆ ಇನ್ನೊಂದು ಇದರಲ್ಲಿ ಪ್ರಭೇದ. ಡೆಕ್ಕೆ ಬಲಿ ಅಂತ ಹೇಳುವಂತದ್ದನ್ನು ಕೆಲವರು ಏನು ವ್ಯಾಖ್ಯಾನ ಮಾಡ್ತಾರೆ ಅಂದ್ರೆ ಇದು ಯಕ್ಷ ಬಲಿ ಅಂತ, ನಾಗಯಕ್ಷಿ ಅದರದ್ದೇ ಬಲಿ ಅಂತ, ಅದು ಯಕ್ಷ ಇದ್ದದ್ದು ಡೆಕ್ಕೆ ಆದ್ದು ಅಂತ ತತ್ಸಮ ತದ್ಭವ ರೂಪಗಳು ಅಂತ ಹೇಳ್ತಾರೆ. ಹಾಗಾಗಿ ಡೆಕ್ಕೆ ಎಂಬುದು ನಾಗನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಒಂದು ವಾದ್ಯ ವಿಶೇಷ. ಅದನ್ನು ಬಾರಿಸ್ತಾ ನರ್ತನ ಮಾಡುವುದರ ಮೂಲಕ ವಿರಸ ಸರಸಗಳ ಮಧ್ಯದಲ್ಲಿ ಒಂದು ಒಳ್ಳೆಯ ಒಂದು ವೈಭವದಿಂದ ಈ ಸೇವೆ ನಡೆಯುತ್ತೆ. ಹಾಗಾಗಿ ಇದು ನಮ್ಮ ಜಾನಪದೀಯವಾದ ಕ್ಷೇತ್ರಕ್ಕೂ ಕೂಡ ಬಹಳ ದೊಡ್ಡ ಕೊಡುಗೆ ಈ ಆರಾಧನೆ ಎಂಬುದು. ಲೌಕಿಕ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಜಾನಪದೀಯ ಕ್ಷೇತ್ರಕ್ಕೂ ಬಹಳ ದೊಡ್ಡ ಕೊಡುಗೆ ಇದು. ನೋಡ್ಲಿಕ್ಕೂ ತುಂಬಾ ಸುಂದರವಾಗಿರ್ತಕ್ಕಂಥ ಒಂದು ಆಚರಣೆ. ಈ ಕಾರಣದಿಂದ ಸರ್ಪಾರಾಧನೆಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಏವಾ ವಟೇಶು ಶಯನತೆ ತೇಭ್ಯ ಸರ್ಪೇಭ್ಯೋ ನಮಃ ಅಂತ ಒಂದು ಕಡೆ ಸರ್ಪಸೂಕ್ತ ಹೇಳುತ್ತೆ. ಅಂದ್ರೆ ಮರಗಿಡಗಳ ಬಳ್ಳಿಗಳಲ್ಲಿ ಕೂಡ ಸರ್ಪ ವಾಸ ಮಾಡ್ತಾನೆ ಇರ್ತಾನೆ ಅಂತ. ಹಾಗಾಗಿ ನಾವೆಲ್ಲ ಏನ್ ಮಾಡಬೇಕಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂದ್ರೆ, ವಿಶೇಷವಾಗಿ ನಾಗಾರಾಧನೆಗೋಸ್ಕರ ಪ್ರಕೃತಿಯ ಮಧ್ಯದಲ್ಲಿ ನಾಗರನ್ನು ಆರಾಧನೆ ಮಾಡಬೇಕು. ತಸ್ಯ ಪ್ರಕೃತಿ ಲೀನಸ್ಯ ಅಪ್ಪರಸ್ಸ ಮಹೇಶ್ವರ ಅಂತ ಒಂದು ಮಾತು ಇದೆ. ಪ್ರಕೃತಿಯ ಮಧ್ಯದಲ್ಲೇ ಭಗವಂತ ತುಂಬಿಕೊಂಡಿರುವುದರಿಂದ ಪುರುಷೋತ್ತಮನಾದ ಭಗವಂತನ ಆರಾಧನೆಗೆ ಪ್ರಕೃತಿ ವಿರುದ್ಧವಾಗಿರಬಾರದು. ಪ್ರಕೃತಿಗೆ ವಿರುದ್ಧವಾಗಿ ನಡೆದರೆ ಏನಾಗಬಹುದು ಅಂತ ಹೇಳುವುದಕ್ಕೆ ನಿನ್ನೆ ಮೊನ್ನೆ ನಡೆದ ಸುನಾಮಿಗಳಂತದ್ದೇ ಸಾಕ್ಷಿಯಾಗಿದ್ದಾವೆ. ಹಾಗಾಗಿ ಮನುಷ್ಯನ ಎಷ್ಟೇ ದೊಡ್ಡ ಸಂಶೋಧನೆ ಇದ್ರೂ ಕೂಡ ಪ್ರಕೃತಿ ಮುನಿದ್ರೆ ಕ್ಷಣ ಮಾತ್ರದಲ್ಲಿ ಅದೆಲ್ಲವೂ ಕೂಡ ಅಸ್ತವ್ಯಸ್ತ. ನಮ್ದು ಮೊಬೈಲ್ ಇರ್ಬೋದು, ದೊಡ್ಡ ದೊಡ್ಡ ಸಂಗತಿಗಳಿರ್ಬೋದು, ಯಾವ್ದಾದ್ರದ್ದು ಭೂಕಂಪ ಬಂದ್ರೆ ಅಥವಾ ಯಾವ್ದಾದ್ರು ಸುನಾಮಿ ಬಂದ್ರೆ, ಯಾವ್ದಾದ್ರು ಅರ್ಭಟವಾದ ಮಳೆ ಬಂದ್ರೆ ಇದು ಯಾವುದೂ ಸಿಗೋದಿಲ್ಲ ನಮಗೆ. ಹಾಗಾಗಿ ಪ್ರಕೃತಿಗೆ ವಿರುದ್ಧವಾದ ಮನುಷ್ಯನ ಗತಿ ಎಂಬುದು ಅದು ಮನುಷ್ಯನನ್ನು ದೀರ್ಘಕಾಲ ಚೆನ್ನಾಗಿರ್ಲಿಕ್ಕೆ ಬಿಡೋದಿಲ್ಲ. ಈ ಕಾರಣಕ್ಕೋಸ್ಕರ ಪ್ರಕೃತಿಯ ಮಧ್ಯದಲ್ಲೇ ಭಗವಂತನ ಆರಾಧನೆ ಮಾಡಬೇಕು ಎಂಬುದನ್ನು ಮನಗಾಣಲಿಕ್ಕೋಸ್ಕರನೇ ನಮ್ಮ ಹಿರಿಯರೆಲ್ಲ ಅಲ್ಲಿ ನಾಗಬನ ಮಾಡೋದ್ರ ಮೂಲಕ, ನಾಗಬನದಲ್ಲಿ ನಾಗ ಶಿಲಾ ಪ್ರತಿಷ್ಠೆ ಮಾಡೋದ್ರ ಮೂಲಕ ಪ್ರಕೃತಿ ಮತ್ತು ಪುರುಷನ ಆರಾಧನೆ ಜೊತೆ ಜೊತೆಯಾಗಿ ಮಾಡಿಕೊಂಡು ಬಂದರು. ಆ ಮೂಲಕ ಪ್ರಕೃತಿಯ ಸಮತೋಲನ ಕಾಪಾಡ್ತಾ ಸಂತೋಷವನ್ನು ಅನುಭವಿಸಿದರು ನಮ್ಮ ಹಿರಿಯರು. ಅದನ್ನು ನಾವು ಮುಂದೆನೂ ಬೆಳೆಸಬೇಕಾಗಿದೆ. ನಾವು ಯಾವುದೇ ರೀತಿಯ ಆಧುನೀಕರಣದ ಪ್ರಭಾವ ಇದ್ದಾಗಲೂ ಕೂಡ ಮರಗಿಡಗಳಿಗೆ ಆಶ್ರಯ ಕೊಡ್ತಾ ನಾವು ಆ ಪ್ರಕೃತಿಯನ್ನು ಮತ್ತು ನಾಗದೇವತೆಯನ್ನು ಆರಾಧನೆ ಮಾಡುವುದರ ಮೂಲಕ ನಾಗದೇವರನ್ನು ಸಂತೃಪ್ತಿಪಡಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಪ್ರಕೃತಿ ಆರಾಧನೆಯು ಕೂಡ ನಾಗಾರಾಧನೆಯ ಒಂದು ಅವಿಭಾಜ್ಯವಾದ ಅಂಗ ಅಂತ ನಮಗೆ ಗೊತ್ತಿರಬೇಕು. ಈ ಎಲ್ಲ ಕಾರಣಗಳಿಂದ ನಾಗಾರಾಧನೆ ಎಂಬುದು ನಮ್ಮ ಬದುಕಿಗೆ, ಸಮರಸವಾದ ಬದುಕಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ಎರಡು ಮಾತೇ ಇಲ್ಲ. ಹಾಗಾಗಿ ನಾಗಾರಾಧನೆ ಎಂಬುದು ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನಂತವಾದ ವಿಶೇಷವಾದ ಫಲವನ್ನು ಕೊಡತಕ್ಕಂತಹ ಒಂದು ಆರಾಧನೆ. ಎಷ್ಟೋ ಸಲ ನಮ್ಗೆ ಅನಿಸುತ್ತೆ, ಸರ್ಪ ಹತ್ಯೆ ಮಾಡೋದ್ರಿಂದ ಯಾಕೆ ದೋಷ ಬರುತ್ತೆ, ಹಾಗೆ ಮಾಡೋದಾದ್ರೆ ಬೇರೆ ಬೇರೆ ಅನೇಕ ಪ್ರಾಣಿಗಳ ಹತ್ಯೆ ಆಗುತ್ತೆ, ಅದಕ್ಕೂ ಸರ್ಪ ಸಂಸ್ಕಾರ, ಬೇರೆ ಪ್ರಾಣಿಗಳ ಸಂಸ್ಕಾರ ಮಾಡಬೇಕು ಅಂತೆಲ್ಲ ಪ್ರಶ್ನೆಗಳು ಬರ್ತವೆ ನಮ್ಮಲ್ಲಿ. ಆದ್ರೆ ಎಷ್ಟೋ ಪ್ರಶ್ನೆಗಳಿಗೆಲ್ಲ ನಾವು ಹಾಗೆಲ್ಲ ಉತ್ತರ ಕೊಡ್ತಾ ಹೋದ್ರೆ ಪ್ರಶ್ನೆ ಎಂಬುದು ಕೊನೆಯೇ ಇಲ್ಲದಿರುವ ಪ್ರಶ್ನೆಗಳು. ಆದ್ರೆ ಒಂದಂತೂ ಸತ್ಯ, ಯಾವುದರ ಹತ್ಯೆಯಿಂದ ಕ್ಷಿಪ್ರವಾಗಿ ಅನಿಷ್ಟವಾದ ಫಲ ಉಂಟಾಗುತ್ತೋ ಅದಕ್ಕೆ ಒಂದು ಸಂಸ್ಕಾರವನ್ನು ಮಾಡಲೇಬೇಕಾಗುತ್ತದೆ. ಸರ್ಪ ಹತ್ಯೆಯಿಂದ ಅನಿಷ್ಟವಾದ ಫಲ ಅತಿ ಕ್ಷಿಪ್ರವಾಗಿ ನಮಗೆ ಅನುಭವಕ್ಕೆ ಬಂದಿರೋದ್ರಿಂದ ನಾವು ಅದಕ್ಕೊಂದು ಸಂಸ್ಕಾರ ಮಾಡಬೇಕು ಅಂತ ಇರ್ಲಿ, ಅದರ ತೃಪ್ತಿಗೋಸ್ಕರ ನಾವು ಆರಾಧನೆ ಮಾಡಬೇಕು ಅಂತ ಹೇಳುವಂತಹದ್ದು ಸತ್ಯ. ಒಬ್ಬ ನಮ್ಮ ಪ್ರಕೃತಿಯಲ್ಲಿ ಕಣ್ಣ ಮುಂದೆ ಸಾಗುವಂತದ್ದೆಲ್ಲವೂ ಕೂಡ ನಾಗದೇವತೆಯ ದೂತಗಳು, ಗಣಗಳು. ಹಾಗಾಗಿ ಕೆಲವೊಮ್ಮೆ ಇದು ಅದು ತಿನ್ನುತ್ತೆ, ಹಾವು ಮೊಟ್ಟೆ ತಿನ್ನುತ್ತೆ, ಹಾಗೆ ತಿನ್ನುತ್ತೆ, ದೇವರು ಹೇಗೆ ಅಂತ ಕೇಳ್ತೀವಿ ನಾವು. ಒಬ್ಬ ರಾಜನಿಗೆ ರಾಜ ಹೇಗಿರ್ತಾನೆ ಹಾಗೆ ರಾಜನ ಸೇನೆಗಳು ಇರಬೇಕು ಅಂತೇನಿಲ್ಲ, ಸೇನಾ ಗಣಗಳು ಇರಬೇಕು ಅಂತ ಇಲ್ಲ. ಹಾಗೆಂತ ಒಂದು ಸೇನೆಯ ಒಂದು ಸೈನಿಕನಿಗೆ ಏನಾದ್ರೂ ಆಘಾತವಾದ್ರೂ ಕೂಡ ಅದು ರಾಜನಿಗೆ ಆಪತ್ತು ಬಂದ ಹಾಗೆ. ಹಾಗಾಗಿ ರಾಜನಿಗೆ ಕ್ಷೋಭೆ ಉಂಟಾಗ್ಲಿಕ್ಕೆ ಕಾರಣ ಏನು ಅಂದ್ರೆ ರಾಜನ ಗಣನಿಗೆ, ಗಣಗಳಿಗೆ, ರಾಜನ ಸೇನಾ ಗಣಗಳಿಗೆ ತೊಂದರೆ ಆದ್ರೂ ಕೂಡ ಅದು ರಾಜನಿಗೆ ನೇರವಾದ ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗೆ ಸರ್ಪನ ಗಣಗಳಿಗೆ ಏನಾದ್ರೂ ಅಪಚಾರ ನಮ್ಮಿಂದಾದ್ರೂ ಕೂಡ ಶಾಪ ಬರುವುದು ಸರ್ಪ ಗಣಗಳ, ಸರ್ಪ ಲೋಕದೇ ಶಾಪ ಬರುತ್ತೆ ನಮಗೆ. ಹಾಗಾಗಿ ನಾಗದೇವತೆಯ ಆರಾಧನೆ ಮಾಡುವುದರ ಮೂಲಕ ನಾಗದೇವತಾ ಗಣಗಳ ಸಮೃದ್ಧಿ, ನಾಗದೇವತಾ ಗಣಗಳ ಅಥವಾ ನಾಗದೇವತಾ ದೂತರುಗಳ ಸಂರಕ್ಷಣೆಯಿಂದ ನಾಗದೇವತೆಯ ಅನುಗ್ರಹ. ಈ ಕಾರಣದಿಂದ ನಮ್ಮ ಸುತ್ತಮುತ್ತ ಓಡಾಡುವ ಸರ್ಪವೂ ಕೂಡ ಅದು ನಗಣ್ಯ ಅಲ್ಲ. ಯಾಕಂದ್ರೆ ಸರ್ಪನ ದೂತಗಳು ಅಥವಾ ಸರ್ಪನ ಸೇವಕರು, ಅವರಿಗೆ ಅಪಚಾರ ಆದ್ರೂ ಕೂಡ ನೇರವಾಗಿ ಸರ್ಪದೋಷಕ್ಕೆ ಭಾಗಿಯಾಗಬೇಕಾಗುತ್ತೆ ಎಂಬ ಕಾರಣದಿಂದ ಅವುಗಳಿಗೂ ನಾವು ಗೌರವ ಕೊಡ್ತೇವೆ. ಅವುಗಳ ಹತ್ಯೆ ಆದ್ರೂ ಕೂಡ ನಮಗೆ ಅನಿಷ್ಟಗಳು ಸಂಭವಿಸ್ತವೆ ಅಂತ ಹೇಳುವಂಥದ್ದು ಅನುಭವ ಸಿದ್ಧವಾದ ಸಂಗತಿ ಎಂಬ ಕಾರಣದಿಂದ ಈ ಸರ್ಪಾರಾಧನೆಗೆ ಬಹಳ ಮಹತ್ವವನ್ನು ಪರಶುರಾಮ ಸೃಷ್ಟಿಯಲ್ಲಂತೂ ಕೊಟ್ಟಿದ್ದಾರೆ. ಬೇರೆ ಕಡೆಯಲ್ಲಿ ಕೂಡ ಸರ್ಪಾರಾಧನೆಗೆ ಮಹತ್ವವನ್ನು ಕೊಟ್ಟಿದ್ದಾರೆ. ಎಲ್ಲ ದೇವತೆಗಳ ಜೊತೆಗೂ ಸರ್ಪಾರಾಧನೆ, ವಿಷ್ಣುವಿನ ಜೊತೆಗಿರ್ಬೋದು, ರುದ್ರನ ಜೊತೆಗಿರ್ಬೋದು, ಗಣಪತಿ ಜೊತೆಗಿರ್ಬೋದು. ಗಣಪತಿಯ ಹೊಟ್ಟೆಯಲ್ಲಿ ರುದ್ರನ ಕಂಠಾಭರಣವಾಗಿ ಅಥವಾ ಹಸ್ತಾಭರಣವಾಗಿ, ಶೇಷ ಶಯನನಾಗಿ, ಭಗವಂತನ ಹಾಸಿಗೆಯಾಗಿ ಎಲ್ಲ ಕಡೆಯಲ್ಲಿ ಕೂಡ ಸರ್ಪನೇ ಆರಾಧ್ಯನಾಗ್ತಾನೆ. ಈ ಎಲ್ಲ ಕಾರಣಗಳಿಂದ ಶಿವದೂತನಾಗಿ ವಿಷ್ಣುದೂತನಾಗಿ ಕೂಡ ಸರ್ಪ, ವೈಷ್ಣವ ಮತ್ತು ಶೈವ ಸರ್ಪಗಳನ್ನು ಆರಾಧನೆ ಮಾಡುವಂತಹದ್ದು ನಮ್ಮ ಲೋಕಸಿದ್ಧವಾಗಿರತಕ್ಕಂಥ ವಿಷಯ ಎಂಬ ಕಾರಣದಿಂದ ಸರ್ಪಾರಾಧನೆಗೆ ಮಹತ್ವವನ್ನು ಕೊಟ್ಟಿದ್ದಾರೆ. ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸೇವೆಯನ್ನು ಇವತ್ತು ಅರ್ಚಕರ ಕುಟುಂಬ, ನರಸಿಂಹ ಭಟ್ರು ಮತ್ತು ಅವರ ಕುಟುಂಬ, ಏನು ಸಂಪತ್ತಿಲ್ಲದೆ ಇರುವಂತಹ ಸ್ಥಿತಿಯಲ್ಲಿಯೂ ಕೂಡ ಸಂಪತ್ತು ಭರಿತರಿಗೂ ಮಾಡಲಿಕ್ಕೆ ಅಸಾಧ್ಯವಾಗಿರತಕ್ಕಂಥದ್ದನ್ನು ಭಕ್ತಿ ಎಂಬುದು ಮಾಡಿಸುತ್ತೆ ನಮ್ಮ ಕೈಯಿಂದ. ಅದಕ್ಕೊಂದು ಉದಾಹರಣೆ ಈ ಕುಟುಂಬ ಅಂತ ಹೇಳ್ತಾ ಮುಂದೆ ಶ್ರೀಗಳು, ನರಸಿಂಹಾಶ್ರಮ ಶ್ರೀಗಳು ಆಶೀರ್ವಚನ ಕೊಡ್ಲಿಕ್ಕಿದ್ದಾರೆ. ಧಾರ್ಮಿಕ ಉಪನ್ಯಾಸವು ಕೂಡ ಈ ವೇದಿಕೆಯಿಂದ ಅರವಿಂದ ಹೆಬ್ಬಾರರಿಂದ ಸೋಮಯಾಜಿಗಳಿಂದ ನಡೀಲಿಕ್ಕಿದೆ. ಇನ್ನು ಅನೇಕ ಗಣ್ಯರು, ವಿಶೇಷವಾಗಿ ರಘುಪತಿ ಭಟ್ರು ಇವತ್ತು ತುರ್ತಾಗಿ ಈ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದಾರೆ. ದೂರದ ಊರಿಂದ ಅನೇಕ ತೊಂದರೆಗಳ ಮಧ್ಯೆಯೂ ಕೂಡ ಬಂದಿದ್ದಾರೆ. ವೇದಿಕೆಯಲ್ಲಿ ಅನೇಕ ಮಂದಿ ಗಣ್ಯರು ಉಪಸ್ಥಿತರಿದ್ದಾರೆ. ಇವರೆಲ್ಲರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ತುಂಬಾ ಸುಂದರವಾಗಿ ನಡೆಯಬೇಕು. ನಾವು ತುಂಬಾ ದೂರ ಪ್ರಯಾಣ ಮಾಡ್ಲಿಕ್ಕಿರೋದ್ರಿಂದ ಇವತ್ತು ಬಾಯರಿಗೆ ಸಮ್ಮಾನವೂ ಕೂಡ ಇದೆ. ನಮಗೆ ಬಹಳ ಕಾಲದಿಂದ ಪರಿಚಿತರವರು ಕೆದ್ದಾಯರು ಮತ್ತೆ ಇನ್ನೂ ಅನೇಕ ಮಂದಿ ಇಲ್ಲಿ ಸಮ್ಮಾನಿತರಾಗ್ಲಿಕ್ಕಿದ್ದಾರೆ. ಎಲ್ರಿಗೂ ಭಗವಂತನ ಅನುಗ್ರಹ ಇರಲಿ. ಎಲ್ರಿಗೂ ಭಗವಂತ ಒಳ್ಳೆ ಆಯುರಾರೋಗ್ಯ ಭಾಗ್ಯವನ್ನು ಮತ್ತು ಸಂತತಿ ಸಂಪತ್ತು ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ.